ಬಿ ಕೆ ಹರಿಪ್ರಸಾದ್ ಅವರು ನಮ್ಮ ಪಕ್ಷದ ನಾವೇನು ಎಲೆಕ್ಷನ್ ಪ್ರೋಸೆಸ್ ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದೀವಿ, ಅದ್ರ ಪ್ರಕಾರನೇ ನಮ್ಮ ಪಾರ್ಟಿಯ ಚುನಾವಣೆಗಳು ನಡೀತಾ ಇದೆ. ಕಾಂಗ್ರೆಸ್ಸಿನ ತರ ಅಲ್ಲ, ನಾವು ಮೆಂಬರ್ಶಿಪ್ ಮಾಡಿದ್ದೀವಿ, ಮೆಂಬರ್ಶಿಪ್ ಆದ್ಮೇಲೆ ಬೂತ್ ಅಧ್ಯಕ್ಷರುಗಳನ್ನ ಮಾಡಿದ್ದೀವಿ, ಬೂತ್ ಕಮಿಟಿ ಮಾಡಿದ್ದೀವಿ, ಅದಾದ್ಮೇಲೆ ನಾವು ಮಂಡಲದ ಅಧ್ಯಕ್ಷರು ಮಾಡಿ ರಾಜ್ಯದ ಅಧ್ಯಕ್ಷ ಚುನಾವಣೆವರೆಗೆ ವಿವಿಧ ಹಂತಗಳನ್ನ ಮಾಡ್ತಾ ಇದ್ದೀವಿ. ನಮ್ದು ರಾಜ್ಯದ ಅಧ್ಯಕ್ಷ ಚುನಾವಣೆಯ ಘೋಷಣೆಯ ನಂತರ ನಾವು ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಆಗತ್ತೆ. ಹರಿಪ್ರಸಾದ್ ಅವರು ಬಾಯಿಗೆ ಬಂದಂಗೆ ಮಾತಾಡೋದಿಕ್ಕೆ ನಮ್ಮ ಪಕ್ಷದ ಸಿದ್ಧಾಂತವನ್ನ ಅಥವಾ ನಮ್ಮ ಪಕ್ಷದ ಸಂವಿಧಾನವನ್ನ ಚುನಾವಣೆ ಆಯೋಗಕ್ಕೆ ಏನ್ ಕೊಟ್ಟಿದ್ವಿ ಅದರ ಪ್ರಕಾರನೇ ಮಾಡ್ತಾ ಇದ್ದೀವಿ, ಅದರ ಪ್ರಕಾರನೇ ನಡೆಸ್ತಾ ಇದ್ದೀವಿ. ಅವರ ಏನು ಈ ತರ ಬಾಲಿಶವಾದಂತ ಅಥವಾ ಲಂಗು ಲಗಾಮಿಲ್ದೆ ಹೇಳಿಕೆಗಳನ್ನ ನಾನು ವಿರೋಧಿಸ್ತೀನಿ. ಆದ್ರೆ ನಮ್ಮ ಪಕ್ಷ ಏನ್ ಮಾಡಬೇಕೋ, ಇನ್ನು ಹನ್ನೊಂದು ರಾಜ್ಯದ ಅಧ್ಯಕ್ಷ ಚುನಾವಣೆ ಬಾಕಿ ಇದ್ದಂತ ಸಂದರ್ಭದಲ್ಲಿ ನಿನ್ನೆ ಎರಡು ರಾಜ್ಯದ ಅಧ್ಯಕ್ಷ ಚುನಾವಣೆಯ ಘೋಷಣೆಯನ್ನು ಮಾಡಿದ್ದಾರೆ. ಇನ್ನು ಒಂಬತ್ತು ರಾಜ್ಯದಿದೆ. ಅದಾಗ್ತಿದ್ದಂಗೆ ನಮ್ಮ ನ್ಯಾಷನಲ್ ಪಾರ್ಟಿ ನಮ್ದು ನಡೆದೇ ನಡೆಯುತ್ತೆ. ಆಯಾ ಕಾಲಕ್ಕೆ ಸಂವಿಧಾನಕ್ಕೆ ಏನೇನು ತಿದ್ದುಪಡಿ ಮಾಡಿಕೊಂಡು ಚುನಾವಣೆ ಆಯೋಗಕ್ಕೆ ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು. ಆದ್ರೆ ಮೈಸೂರಿನಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರು ಇಪ್ಪತ್ತಾರು ವರ್ಷ ಒಬ್ಬರೇ ಇದ್ರು ಅನ್ನೋದು ಗೊತ್ತಿರ್ಲಿ ಅವ್ರಿಗೆ. ಅವ್ರು ಮಾತಾಡ್ಬೇಕಾದ್ರೆ ನಮ್ಮ ಪಾರ್ಟಿಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಬದಲಾವಣೆ ಮಾಡ್ತಾರೆ.
ಸರ್, ಅವ್ರು ಹೇಳುವಂತದ್ದು ಅಧ್ಯಕ್ಷರನ್ನ ಮಹಿಳೆಯರನ್ನ ಹುಡುಕ್ತಾ ಇದ್ದಾರೆ, ಅರ್ಧನಾರೀಶ್ವರನ ಮಾಡಿದ್ರೆ ಸಂತೋಷ ಅಂತ.
ಅದು ವ್ಯಂಗ್ಯ, ಅದು ಅವರು ವ್ಯಂಗ್ಯ ಮಾಡಿಕೊಂಡು ನಾವು ಮಹಿಳೆಯರ ಈಗ ಇತ್ತೀಚೆಗೆ ಸುದ್ದಿ ಆಗಿದೆ, ಮಹಿಳಾ ಅಧ್ಯಕ್ಷರುಗಳನ್ನ ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ತಾರೆ ಬಿಜೆಪಿ ಅವರು, ಯಾಕಂದ್ರೆ ರಿಸರ್ವೇಶನ್ ಅನ್ನ ಮಹಿಳೆಯರಿಗೆ ಹೆಚ್ಚು ಕೊಡಬೇಕು ಅಂತಿರೋದ್ರಿಂದ ಅಂತ ಒಂದು ಚರ್ಚೆ ಮೇಲ್ಗಡೆ ನಡೆದಿದೆ. ಅದ್ರ ಬಗ್ಗೆ ಅವ್ರ ಮೇಲ್ಗಡೆ ಅವ್ರು ತೀರ್ಮಾನ ಮಾಡ್ತಾರೆ. ಅದು ಹರಿಪ್ರಸಾದ್ ಈ ತರ ವ್ಯಂಗ್ಯ ಮಾಡೋದನ್ನ ಬಿಟ್ಟು ಅವ್ರ ಪಕ್ಷದೊಳಗೆ ನಡೀತಾ ಇರುವಂತದನ್ನ ಸ್ವಲ್ಪ ಗಮನಿಸ್ಬೇಕು ಅಂತ ಅನ್ಕೋತೀನಿ.
ಅಲ್ಲ, ವ್ಯಂಗ್ಯ ಓಕೆ, ವ್ಯಂಗ್ಯನ ಈ ಈ ಮಟ್ಟಿಗೆ ತಗೊಂಡು ಹೋಗ್ಬೋದಾ ಅಂತ ಅರ್ಧನಾರೀಶ್ವರ ಅನ್ನೋ ವಿಚಾರನ ವ್ಯಂಗ್ಯವಾಗಿ.
ಅಲ್ಲ, ಈ ಮಾತು ಒಂದೊಂದ್ಸಲ ತುಟಿ ಮೀರಿದ ಮಾತುಗಳದು. ನಾವು ಅದನ್ನ ಅವ್ರು ಯೋಚನೆ ಮಾಡ್ಬೇಕಲ್ಲ, ಏನ್ ಮಾತಾಡ್ತಿದ್ದೀನಿ ಅಂತ. ನಾಳೆ ಹಂಡ್ರೆಡ್ ಪರ್ಸೆಂಟ್ ಅರ್ಧನಾರು ಇವ್ರು ಈ ತರ ಹೇಳಿದ್ರಿಂದ ತೃತೀಯ ಲಿಂಗಿಗಳ ನಾಳೆ ಸ್ಟ್ರೈಕ್ ಮಾಡ್ತಾರೆ. ಅಂದ್ರೆ ಇವ್ರು ಯಾವ್ದಕ್ ಬೆಲೆ ಕೊಡ್ತಿದ್ದಾರೆ? ಹಂಗಾರೆ ಅವ್ರಿಗೆ ಜೀವನ ಇಲ್ವಾ? ಅಕಸ್ಮಾತ್ ನಾವು ತೃತೀಯ ಲಿಂಗಿಗಳನ್ನ ಮಾಡಬಾರ್ದು ಅಂತ ಎಲ್ಲಿದೆ? ಎಲ್ಲಿದ್ದಾರೆ ಆ ತರ? ಆ ತರದ ಏನೋ ಬೇರೆ ಏನೋ ಬಾಲಿಶವಾದಂತ ಹೇಳಿಕೆಯನ್ನ ಕೊಟ್ಟು ಡೈವರ್ಷನ್ಗೆ ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಪಾರ್ಟಿಲಿ ಯಾರನ್ನ ಮಾಡಬೇಕು ಅನ್ನೋದು ಸಂಘ ಪರಿವಾರ ಜೊತೆ ಕೂತ್ಕೊಂಡು ಮಾಡೇ ಮಾಡ್ತಾರೆ, ಒಳ್ಳೆ ಅಧ್ಯಕ್ಷನ್ ಕೊಡ್ತಾರೆ. ಹಿಂದಿನಿಂದಾನೇ ಇತ್ತು ಯಾರು ಅಧ್ಯಕ್ಷರಾಗ್ತಾರೆ ಯಾರು ಅಧ್ಯಕ್ಷ. ಕಳೆದ ನಾವು ಹದಿನಾರು ಹದಿನೇಳು ಅಧ್ಯಕ್ಷರನ್ನ ಇದೇ ತರ ಒಳ್ಳೆಯವ್ರನ್ನ ಮಾಡಿದ್ದೀವಿ. ಸದ್ಯದಲ್ಲೇ ಒಳ್ಳೆ ಅಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ.